ನಮಸ್ಕಾರ ಆತ್ಮೀಯ ವೀಕ್ಷಕರೇ, Rashtra ಪ್ರಜ್ಞೆ ವಾಹಿನಿಯ ಅಂತಾರಾಷ್ಟ್ರೀಯ ವಿಚಾರ ವೇದಿಕೆಗೆ ಸ್ವಾಗತ. ಅಮೆರಿಕ ದೇಶದ ರಾಷ್ಟ್ರಪತಿ ಡೊನಾಲ್ಡ್ ಟ್ರಂಪ್ ಅವರ ಜನಪ್ರಿಯ ಘೋಷಣೆಯಾದ ಮತ್ತೆ ಅಮೆರಿಕ ಶ್ರೇಷ್ಠಗೊಳಿಸೋಣ ಅಂಗವಾಗಿ ಇಡೀ ಜಗತ್ತಿನ ಇತರ ರಾಷ್ಟ್ರಗಳಿಂದ ಅಮೆರಿಕಾಗೆ ಆಮದು ಆಗುವ ಎಲ್ಲ ವಸ್ತುಗಳ ಮೇಲೆ ಸುಂಕ ಹೆಚ್ಚಿಸುವ ಧಮಕಿ ಹಾಕಿ ಆಯಾ ದೇಶಗಳಿಗೆ ಮಾತುಕತೆ ಕರೆದು ಹೊಸ ಷರತ್ತುಗಳನ್ನು ಒಪ್ಪಿಕೊಳ್ಳುವಂತೆ ಒತ್ತಡ ಹಾಕುತ್ತಿದ್ದು, ಅದನ್ನು ಒಪ್ಪದಿದ್ದರೆ ಹೆಚ್ಚಿನ ಸುಂಕ ವಿಧಿಸುವ ಮಾತುಗಳನ್ನಾಡುತ್ತಿದೆ. ಭಾರತ ದೇಶದಿಂದ ಆಮದು ಆಗುವ ವಸ್ತುಗಳ ಮೇಲೆ ಹೊಸ ಸುಂಕ ಆಗಸ್ಟ್ 1ರಿಂದ ಅನ್ವಯವಾಗಲಿದ್ದು, ಹೊಸ ಸುಂಕಗಳಿಂದ ತಪ್ಪಿಸಿಕೊಳ್ಳಬೇಕೆಂದರೆ ಅಮೆರಿಕದ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯನ್ನು ತೆರೆದುಕೊಳ್ಳಬೇಕೆಂದು ಒತ್ತಡ ಹಾಕುತ್ತಿದೆ. ಇದರ ಭಾಗವಾಗಿ ತನ್ನ ಕೃಷಿ ಮತ್ತು ಹಾಲಿನ ಉತ್ಪನ್ನಗಳನ್ನು ನಮ್ಮ ಮಾರುಕಟ್ಟೆಗೆ ಪ್ರವೇಶವನ್ನು ಬಯಸುತ್ತಿದೆ. ಆದರೆ ಎರಡು ಕ್ಷೇತ್ರಗಳಲ್ಲಿ ಭಾರತ ದೇಶವು ತನ್ನದೇ ಆದ ಹಿತಾಸಕ್ತಿಯನ್ನು ಹೊಂದಿದ್ದು, ಆದ ಕಾರಣ ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದದ ಮಾತುಕತೆಗಳಲ್ಲಿ ಕೃಷಿ ಮತ್ತು ಹೈನುಗಾರಿಕೆ ಪ್ರಮುಖ ಅಡೆತಡೆಗಳಾಗಿವೆ. ಎರಡು ದೇಶಗಳು ಈ ವಿಷಯದಲ್ಲಿ ತಮ್ಮದೇ ಆದ ಹಿತಾಸಕ್ತಿಯನ್ನು ಹೊಂದಿದ್ದು, ಒಂದು ಒಪ್ಪಂದಕ್ಕೆ ಬರುವುದು ಸವಾಲಾಗಿದೆ. ಇದಕ್ಕೆ ಪ್ರಮುಖ ತೊಡಕುಗಳು ಏನು ಎಂದು ನೋಡೋಣ. ಭಾರತದ ರೈತರ ಹಿತಾಸಕ್ತಿಗಳು. ಭಾರತದಲ್ಲಿ ಕೃಷಿಯು ಲಕ್ಷಾಂತರ ಜನರ ಜೀವನೋಪಾಯವಾಗಿದೆ ಮತ್ತು ಬಹುಪಾಲು ರೈತರು ಸಣ್ಣ ಹಿಡುವಳಿದಾರರು. ಅಮೆರಿಕದಿಂದ ಕೃಷಿ ಮತ್ತು ಹೈನುಗಾರಿಕೆ ಉತ್ಪನ್ನಗಳ ಸುಲಭ ಆಮದಿಗೆ ಅವಕಾಶ ನೀಡಿದರೆ ಅದು ದೇಶೀಯ ರೈತರ ಆದಾಯದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು ಎಂದು ಭಾರತ ಆತಂಕ ವ್ಯಕ್ತಪಡಿಸಿದೆ. ಅಗ್ಗದ ಅಮೆರಿಕನ್ ಉತ್ಪನ್ನಗಳು ಭಾರತೀಯ ಮಾರುಕಟ್ಟೆಯನ್ನು ಪ್ರವಾಹಕ್ಕೆ ತಳ್ಳಿದರೆ ದೇಶೀಯ ಬೆಲೆಗಳು ಕುಸಿದು ರೈತರಿಗೆ ಭಾರಿ ನಷ್ಟವಾಗಬಹುದು. ಇನ್ನು ಹೈನುಗಾರಿಕೆ ಕ್ಷೇತ್ರದ ಸೂಕ್ಷ್ಮತೆ. ಭಾರತವು ವಿಶ್ವದ ಅತಿದೊಡ್ಡ ಹಾಲು ಉತ್ಪಾದಕ ಮತ್ತು ಗ್ರಾಹಕವಾಗಿದೆ. ಅಮೆರಿಕವು ತನ್ನ ಹೈನುಗಾರಿಕೆ ಉತ್ಪನ್ನಗಳಿಗೆ ಭಾರತೀಯ ಮಾರುಕಟ್ಟೆಯನ್ನು ತೆರೆಯುವಂತೆ ಒತ್ತಾಯಿಸುತ್ತಿದೆ. ಆದರೆ ಭಾರತದಲ್ಲಿ ಹೈನುಗಾರಿಕೆ ಕೇವಲ ಆರ್ಥಿಕ ಚಟುವಟಿಕೆಯಲ್ಲದೆ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಅಮೆರಿಕದಲ್ಲಿ ಪ್ರಾಣಿ ಉತ್ಪನ್ನಗಳನ್ನು ಮಾಂಸ, ರಕ್ತ ಆಹಾರವಾಗಿ ನೀಡಿದ ಹಸುಗಳ ಹಾಲನ್ನು ಬಳಸಲಾಗುತ್ತದೆ. ಭಾರತದಲ್ಲಿ ಇಂತಹ ಹಾಲು ಅನೇಕ ಸಮುದಾಯಗಳ ಧಾರ್ಮಿಕ ನಂಬಿಕೆಗೆ ವಿರುದ್ಧವಾಗಿದೆ. ಈ ಕಾರಣಕ್ಕಾಗಿ ಭಾರತವು ಆಮದು ಮಾಡುವ ಹಾಲಿನ ಉತ್ಪನ್ನಗಳಿಗೆ ಕಟ್ಟುನಿಟ್ಟಾದ ಪ್ರಮಾಣೀಕರಣವನ್ನು ಸಸ್ಯಾಹಾರಿ ಆಹಾರ ನೀಡಿದ ಹಸುಗಳಿಂದ ಪಡೆದ ಹಾಲು ಬಯಸುತ್ತದೆ. ಇದನ್ನು ಅಮೆರಿಕ ಅನಗತ್ಯ ವ್ಯಾಪಾರ ತಡೆ ಎಂದು ಪರಿಗಣಿಸಿದೆ. ಅಮೆರಿಕದ ಒತ್ತಡ ಮತ್ತು ಆಮದು ಸುಂಕಗಳು. ಅಮೆರಿಕವು ತನ್ನ ಕೃಷಿ ಉತ್ಪನ್ನಗಳಾದ ಕುಲಾಂತರಿ ಬೆಳೆಗಳು, ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್, ಸೋಯಾಬೀನ್ ಮತ್ತು ಮೆಕ್ಕೆಜೋಳ, ಸೇಬುಗಳು, ಬೀಜಗಳು, ಡೈರಿ ಉತ್ಪನ್ನಗಳು ಇತ್ಯಾದಿಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಪ್ರವೇಶವನ್ನು ನೀಡುವಂತೆ ಒತ್ತಾಯಿಸುತ್ತಿದೆ. ಅಮೆರಿಕ ಭಾರತದ ಕೆಲವು ಉತ್ಪನ್ನಗಳ ಮೇಲೆ, ವಿಶೇಷವಾಗಿ ಉಕ್ಕು, ಅಲ್ಯೂಮಿನಿಯಂ ಮತ್ತು ಆಟೋಮೊಬೈಲ್ಗಳ ಮೇಲೆ ಹೆಚ್ಚಿನ ಸುಂಕಗಳು ವಿಧಿಸಿದೆ.
ಭಾರತವು ಅಮೆರಿಕದ ಉತ್ಪನ್ನಗಳ ಮೇಲೆ ಪ್ರತೀಕಾರದ ಸುಂಕಗಳು ಹೇರಿದೆ. ಸಬ್ಸಿಡಿಗಳು: ಅಮೆರಿಕವು ತನ್ನ ರೈತರಿಗೆ ಭಾರಿ ಸಬ್ಸಿಡಿಗಳು ನೀಡುತ್ತದೆ. ಇದರಿಂದ ಅವರ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಹೆಚ್ಚು ಸ್ಪರ್ಧಾತ್ಮಕವಾಗಿವೆ. ಭಾರತವು ತನ್ನ ರೈತರಿಗೆ ನೀಡುವ ಸೀಮಿತ ಬೆಂಬಲವನ್ನು ಅಮೆರಿಕ ವಿಶ್ವ ವ್ಯಾಪಾರ ಸಂಸ್ಥೆ WTO ಯಲ್ಲಿ ಪ್ರಶ್ನಿಸಿದೆ. ಅಸಮಾನತೆಯು ಭಾರತೀಯ ರೈತರಿಗೆ ಹಾನಿಕಾರಕವಾಗಿದ್ದು, ಭಾರತೀಯ ಉತ್ಪನ್ನಗಳಿಗೆ ಅಮೆರಿಕ ಉತ್ಪನ್ನಗಳೊಂದಿಗೆ ಸ್ಪರ್ಧಿಸಲು ಕಷ್ಟವಾಗುತ್ತದೆ. ರಾಜಕೀಯ ಸಂವೇದನೆ: ಭಾರತದಲ್ಲಿ ಕೃಷಿ ವಲಯವು ಬೃಹತ್ ಮತದಾರರನ್ನು ಪ್ರತಿನಿಧಿಸುತ್ತದೆ. ಕೃಷಿ ವಲಯದಲ್ಲಿ ಯಾವುದೇ ರಿಯಾಯಿತಿಗಳನ್ನು ನೀಡುವುದು ಆರ್ಥಿಕವಾಗಿ ಮಾತ್ರವಲ್ಲದೆ ರಾಜಕೀಯವಾಗಿಯೂ ಸೂಕ್ಷ್ಮ ವಿಷಯವಾಗಿದೆ. ಇದು ಸರ್ಕಾರಕ್ಕೆ ಪ್ರಮುಖ ಸವಾಲಾಗಿದೆ. ಪ್ರಸ್ತುತ ಪರಿಸ್ಥಿತಿ: ಭಾರತ ಮತ್ತು ಅಮೆರಿಕ ನಡುವಿನ ಮಧ್ಯಂತರ ವ್ಯಾಪಾರ ಒಪ್ಪಂದಕ್ಕೆ ಆಗಸ್ಟ್ 1ರ ಗಡುವಿನೊಳಗೆ ಸಹಿ ಹಾಕುವ ಸಾಧ್ಯತೆ ಕಡಿಮೆಯಾಗಿದೆ. ಏಕೆಂದರೆ ಕೃಷಿ ಮತ್ತು ಹೈನುಗಾರಿಕೆ ಉತ್ಪನ್ನಗಳ ಮೇಲೆ ಸುಂಕ ಕಡಿತದ ಕುರಿತು ಭಿನ್ನಾಭಿಪ್ರಾಯಗಳು ಮುಂದುವರೆದಿವೆ. ಭಾರತ ಈ ಕ್ಷೇತ್ರದಲ್ಲಿ ಅಮೆರಿಕಕ್ಕೆ ತೆರೆಯಲು ಹಿಂಜರಿಯುತ್ತಿದೆ. ಆದರೆ ಅಮೆರಿಕವು ತನ್ನ ಉತ್ಪನ್ನಗಳ ಮೇಲಿನ ಹೆಚ್ಚಿನ ಸುಂಕಗಳಿಂದ ಪರಿಹಾರವನ್ನು ಬಯಸುತ್ತಿದೆ. ಮಾತುಕತೆಗಳು ನಡೆಯುತ್ತಲೇ ಇವೆ. ಆದರೆ ಈ ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸುವುದು ಸುಲಭವಲ್ಲ. ಅದಕ್ಕೆ ನೀವೇನೆಂತೀರಿ ಎಂದು ಕಮೆಂಟಿನಲ್ಲಿ ತಿಳಿಸಿ. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.